ಶರಣಂ ಸ್ವಾಮಿಗಳೇ, ಆ ಭಗವಂತನ ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದಲ್ಲಿ ತಾವು ಯಾವ ಸಂದರ್ಭದಲ್ಲಿ ಯಾತ್ರೆಯನ್ನ ಮಾಡ್ತೀರಾ, ಆ ಸಂದರ್ಭದಲ್ಲಿ ಕೆಲ ಕಾಲ, ಒಂದು ಐದು ನಿಮಿಷಗಳ ಕಾಲ ಆ ಕ್ಷೇತ್ರದ ಪರಿಶುದ್ಧತೆಗೆ ತಮ್ಮ ಒಂದು ಸೇವೆಯನ್ನ ಆ ಭಗವಂತನ ಕ್ಷೇತ್ರದಲ್ಲಿ ಮೀಸಲಿಡಿ. ಯಾರೋ ನಿಮ್ಮ ಸ್ನೇ ನಿಮ್ಮಂತೆ ಬಂದಿರಂತ ಸ್ವಾಮಿಗಳು ಆ ಅಕ್ಕಿಯನ್ನ ಎಲ್ಲಂದ್ರಲ್ಲಿ ಎಸ್ದು ಹೋಗ್ತಾರೆ. ಎಷ್ಟೇ ಹೇಳಿದ್ರು ಅದೇ ಮಾಡ್ತಾರೆ. ತೆಂಗಿನಕಾಯಿಗಳನ್ನ ಅಲ್ಲಲ್ಲೇ ಬಿಟ್ಟು ಹೋಗ್ತಾರೆ. ಆ ಇರುಮುಡಿ ತುಪ್ಪ ತುಂಬಿದ ಕಾಯಿಯನ್ನ ಒಡೆದ ನಂತರ ಅದನ್ನ ಅಗ್ನಿಕುಂಡಕ್ಕೆ ಹಾಕಿ ಅಂದ್ರೂ ಕೂಡ ಅದನ್ನ ಅಲ್ಲೇ ಬಿಟ್ಟಿರ್ತಾರೆ. ಅಥವಾ ಆ ಒಂದು ಪವಿತ್ರವಾದ ಇರುಮುಡಿಯಲ್ಲಿ ಕಟ್ಟಿರುವಂತಹ ಇರುಮುಡಿ ಚೀಲಗಳನ್ನ ಅಲ್ಲಲ್ಲೇ ಬಿಟ್ಟು ಹೋಗಿರ್ತಾರೆ. ಅವರ ಕೆಲಸ ಮುಗೀತು, ಆ ನಂತರ ನಮಗೆ ಯಾವುದಕ್ಕೂ ಸಂಬಂಧ ಇಲ್ಲ ಅಂತ ಮಾಡಿರ್ತಾರೆ. ಅಂತ ಮಾಡುವವರು ಮಾಡಬೇಡಿ. ಮಾಡಿರುವವರ ತಪ್ಪನ್ನ ತಾವು ತಿದ್ದಬಹುದು. ಅದಕ್ಕಾಗಿ ಕೆಲ ಕಾಲ ಅಲ್ಲಿ ಸೇವೆಯನ್ನ ಮಾಡಿ ಆ ಒಂದು ವಾತಾವರಣವನ್ನ ನಿಮ್ಮ ಒಂದು ನೀವೆಲ್ಲ ಕುಳಿತುಕೊಂಡು ಇರುಮುಡಿ ಬಿಚ್ಚಿರ್ತೀರಾ, ಅದರ ಸರಿಸುಮಾರು ಒಂದು ಒಂದು ಮೂರ್ನಾಲ್ಕು ಮೀಟರ್ಗಳ ಕಾಲ ನೀವು ಸ್ವಚ್ಛ ಮಾಡಿದ್ರೆ ಸಾಕು, ಸ್ವಚ್ಛ ಮಾಡಿದ್ರೆ ಸಾಕು. ಅದು ಆ ಭಗವಂತನ ಆ ಭಗವಂತನಿಗೆ ಸಲ್ಲಿಸುವ ಮತ್ತೊಂದು ಮಹೋನ್ನತವಾದ ವಿಚಾರ. ಇನ್ನೂ ವಿಚಾರಗಳು ಬೇಕಾದಷ್ಟಿದೆ, ಆದರೆ ಈ ಅಲ್ಪಮತಿಗೆ ಈ ಕ್ಷಣದಲ್ಲಿ ತೋಚಿದ ವಿಚಾರವನ್ನ ಈ ಒಂದು ದಿನ ನಿಮಗೆಲ್ಲರಿಗೂ ಆ ಭಗವಂತನ ಒಂದು ವಿಚಾರಧಾರೆಯ ತಿಳಿಸುವ ಈ ಒಂದು ಎನಗಿಂತ ಕಿರಿಯವನು ಯಾರೂ ಇಲ್ಲ, ಟಿ ಎಸ್ ಕಣ್ಣನ್ ರಾಮನಗರ ತಿಳಿಸ್ತಾ.